Hello friends, welcome to jhanvitha creations. ಇವತ್ತಿನ ಡಿಸೈನ್ನ ಹಾಕೋದಕ್ಕೆ ನಿಡಲ್ ಬಂದು ಟೆನ್ ತೊಗೊಂಡಿದ್ದೀನಿ. ಈ ರೀತಿದು ಸ್ಮಾಲ್ ಸೈಜ್ ಬೀಡ್ಗಳನ್ನ ತಗೊಂಡಿದ್ದೀನಿ. ಇದೊಂದು ಟೂ ಸ್ಟೆಪ್ ಡಿಸೈನು, ಒಂದು border design ಅಂತಲೇ ಅನ್ಬೋದು, ಒಂದು New design ಕೂಡ. ಸೊ ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು, ಬಿಗಿನರ್ಸು ಕೂಡ ಆರಾಮಾಗಿ ಹಾಕ್ಕೊಳ್ಬೋದು. ಆರು ಎಳೆ ದಾರನ ತೆಗೆದು ನಾಟ್ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಾನು ಈ ಡಿಸೈನ್ನ ರೈಟ್ ಸೈಡಿಂದ ಹಾಕ್ತಾಯಿನಿ, ಅಂದರೆ ಸೀದಾ ಸೈಡಿಂದ ಹಾಕ್ತಾಯಿನಿ. ನೀವೇನಾದರೂ ಸೀರೆಗೆ ಹಾಕ್ಕೊಳ್ತಿದ್ರೆ ರೈಟ್ ಸೈಡಿಂದ, ಅಂದರೆ ಸ್ಟಾರ್ಟಿಂಗಿಂದ ರೈಟ್ ಸೈಡಿಂದನೇ ಹಾಕ್ಕೊಳ್ಳಿ. ನಾನಿಲ್ಲಿ ಬಟ್ಟೆಗೆ ನಿಡಲ್ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡ್ತಾಯಿನಿ. ಈ ರೀತಿ ಒನ್ ಟೈಮ್ ಲಾಕ್ ಮಾಡಿಕೊಂಡೆ, ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಲ ಲಾಕ್ ಮಾಡ್ಕೊಳ್ತೀನಿ. ಈ ರೀತಿ ಟೂ ಟೈಮ್ಸ್ ಲಾಕ್ ಮಾಡೋದ್ರಿಂದ ಸೆಕ್ಯೂರ್ ಆಗಿರುತ್ತೆ. ಇದನ್ನು ಸಿಂಗಲ್ ಕ್ರೋಶ ಅಂತಲೂ ಕೂಡ ಕರಿತೀವಿ, ಲಾಕ್ ಅಂತಲೂ ಕೂಡ ಕರಿತೀವಿ. ಎರಡು ಸಲ ಲಾಕ್ ಆದಮೇಲೆ ಸ್ಟಾರ್ಟಿಂಗ್ಗೆ ನಾನು ಟೂ ಚೈನ್ನ ಹಾಕ್ತಾಯಿನಿ. ಎರಡು ಚೈನನ್ನು ಹಾಕ್ಕೊಂಡೆ. ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ಅದನ್ನು ಸ್ವಲ್ಪ ಸ್ಲ್ಯಾಟಿಂಗ್ ಆಗಿ, ಅಂದರೆ ವಿ ಶೇಪಲ್ಲಿ ಇಟ್ಕೊಂಡು ನಾನು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ. ಬಟ್ಟೆಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದರೆ ಸೂಜಿ ಮೇಲೆ ಮೂರು ದಾರ ದಾರ ಇರುತ್ತೆ. ಎರಡರಿಂದ ಒಂದು, ನೆಕ್ಸ್ಟ್ ಇನ್ನೆರಡು ಲೂಪಿಂದ ಒಂದು ಮಾಡಿದಾಗ ಡಬಲ್ ಕ್ರೋಶ ಕಂಬ ಆಗುತ್ತೆ. ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತೀನಿ. ಸೊ ತುಂಬ ಈಸಿ ಇದೆ ಡಿಸೈನು. ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಲ ಇನ್ನೂ ಒಂದು ಸಲ ಡಬಲ್ ಕ್ರೋಶ ಕಂಬ, ಎರಡು ಲೂಪಿಂದ ಒಂದು, ಮತ್ತೆರಡು ಲೂಪ್ಗಳಿಂದ ಒಂದು, ಎರಡು ಡಬಲ್ ಕ್ರೋಶ ಕಂಬ ಆದಮೇಲೆ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಟ್ಟಿಗೆ ತ್ರೀ ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಬಿಗಿನರ್ಸ್ ಆಗಿದ್ದರೆ ಒಂದೊಂದೇ ಬೀಡನ್ನ ಹಾಕ್ಕೊಳ್ಳಿ. ಸೂಜಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ತಕೊಂಡು ಅದ್ರ ಪಕ್ಕದಲ್ಲೇ ಮತ್ತೊಂದು ಸಲ ಡಬಲ್ ಕ್ರೋಶ ಕಂಬ. ಆ ಬೀಡ್ಗಳೇನಿದೆ ಅದು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಎರಡರಿಂದ ಒಂದು, ಮತ್ತೆರಡು ಲೂಪ್ಗಳಿಂದ ಒಂದು. ಬೀಡ್ ಲಾಕ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆಯೇ ಡಬಲ್ ಕ್ರೋಶ. ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಎರಡನೇ ಡಬಲ್ ಕ್ರೋಶ ಕಂಬನ ಅದೇ ಪ್ಲೇಸಲ್ಲಿ ಮಾಡ್ತಾಯಿನಿ, ಅಂದರೆ ಪಕ್ಕದಲ್ಲಿ ಮಾಡ್ತಾಯಿನಿ. ಯಾವುದೇ ಇಲ್ಲಿ ನಾಲ್ಕು ಕಂಬಗಳ ಮಧ್ಯೆ ಗ್ಯಾಪನ್ನು ಕೊಡೋದಕ್ಕೆ ಹೋಗಬೇಡಿ, ಇದೇ ರೀತಿ ಬರಲಿ. ಮಧ್ಯದಲ್ಲಿ ತ್ರೀ ಬೀಡ್ಸ್ ಅದು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಇವಾಗ ಮತ್ತೆ ನಾನು ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡೆ, ಅದನ್ನು ಅದನ್ನು ಕೂಡ ಅಷ್ಟೇ ಸ್ಲ್ಯಾಟಿಂಗಾಗಿ ಇಟ್ಕೊಂಡು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ. ನಾನಿಲ್ಲಿ ಚೈನ್ಗಳೇನು ಹಾಕ್ಕೊಳ್ತಾ ಇಲ್ಲ. ಎರಡು ಕಂಬ ಆದಮೇಲೆ ಮತ್ತೆ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ. ಒಂದು ಕಂಬ ಆಯಿತು, ಎರಡನೇ ಕಂಬ ಅದ್ರ ಪಕ್ಕದಲ್ಲಿ ಎರಡನೇ ಕಂಬನ ಮಾಡ್ತಾಯಿನಿ. ಎರಡು ಕಂಬ ಆದಮೇಲೆ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ಬೇಕು. ಸೊ ತ್ರೀ ಬೀಡ್ಸನ್ನು ಒಟ್ಟಿಗೆ ಆದರೂ ಒಟ್ಟಿಗಾದರೂ ಹಾಕ್ಕೊಳ್ಬೋದು ಅಥವಾ ಒಂದೊಂದು ಬೀಡನ್ನಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಮೂರು ಬೀಡ್ಸ್ಗಳನ್ನ ಒಟ್ಟಿಗೆ ಥ್ರೆಡ್ಡಿಗೆ ಹಾಕ್ಕೊಂಡು ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ಅದ್ರ ಪಕ್ಕದಲ್ಲಿ ಮತ್ತೆ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ. ಎರಡರಿಂದ ಒಂದು, ಮತ್ತೆರಡು ದಾರದಿಂದ ಒಂದು, ಒಂದು ಕಂಬ ಆಯಿತು. ಇವಾಗ ಎರಡನೇ ಕಂಬನ ಮಾಡ್ತಾಯಿನಿ, ಅದ್ರ ಪಕ್ಕದಲ್ಲೇ ಕಂಬನ ಮಾಡಬೇಕು.
ಎರಡು ಡಬಲ್ ಕ್ರೋಶ ಕಂಬ ಆಯಿತು. ಇವಾಗ ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ಸೇಮ್ ಅದೇ ರೀತಿ ನಾವು ಸ್ಲ್ಯಾಟಿಂಗಾಗಿ ನಿಡಲ್ನ ಇಟ್ಕೊಂಡು ಡಬಲ್ ಕ್ರೋಶ ಕಂಬ. ಸೊ ಫಸ್ಟು ಎರಡು ಆರ್ಚ್ ಮಧ್ಯದಲ್ಲಿ ಗೊತ್ತಾಗ್ಬಿಡುತ್ತೆ ಅಲ್ಲಿ ಎಷ್ಟು ಗ್ಯಾಪ್ ಅಂದರೆ ಫಿನಿಶಿಂಗ್ ಬರುತ್ತೆ ಅಂತ. ಆದಷ್ಟು ನಿಡಲ್ನ ಇಟ್ಕೊಳ್ಬೇಕಿದ್ರೆ ವಿ ಶೇಪಲ್ಲಿ ಇಟ್ಕೊಂಡು ಹಾಕೊಳ್ಳಿ. ಎರಡು ಡಬಲ್ ಕ್ರೋಶ ಕಂಬ ಆದಮೇಲೆ ಬೀಡನ್ನ ಹಾಕ್ಕೊಳ್ಬೇಕು. ಇಲ್ಲೂ ಕೂಡ ಅಷ್ಟೇ ನಾನು ತ್ರೀ ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ತ್ರೀ ಬೀಡ್ಸನ್ನು ಒಟ್ಟಿಗೆ ಹಾಕ್ಕೊಂಡು ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ತಕೊಂಡು ಅದ್ರ ಪಕ್ಕದಲ್ಲಿ ಒಂದು ಡಬಲ್ ಕ್ರೋಶ ಕಂಬ, ಎರಡು ಕಂಬ ಬರುತ್ತೆ ಫ್ರೆಂಡ್ಸ್ ಇಲ್ಲಿ. ಬೀಡ್ಗಿಂತ ಮುಂಚೆ ಎರಡು ಕಂಬ, ಬೀಡ್ ಆದಮೇಲೆ ಎರಡು ಕಂಬ. ಸೊ ತುಂಬ ಈಸಿ ಇದೆ ಡಿಸೈನು, ಆದಷ್ಟು ಬೇಗನೆ ಹಾಕ್ಕೊಳ್ಬೋದು. ಮತ್ತು ಇವಾಗ ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಕಂಬನ ಶುರು ಮಾಡಬೇಕು. ಈ ರೀತಿ ನಮಗೆ ಫಸ್ಟ್ ಸ್ಟೆಪ್ ಈ ರೀತಿ ಬರ್ತಾ ಹೋಗುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೇ ರೀತಿ ನಾನು ಸ್ವಲ್ಪ ದೂರ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಫ್ರೆಂಡ್ಸ್, ಈ ಬೇಸ್ ಲೈನ್ ಏನಿದೆ ಇದು ಸ್ವಲ್ಪ ದೂರ ಹಾಕಿದ್ದೀನಿ. ಸೊ ಕೊನೆಯವರೆಗೂ ಹಾಕ್ಕೊಂಡು ಬಂದು ಇಲ್ಲಿ ಕೊನೆಯಲ್ಲಿ ನಾನು ಎಕ್ಸ್ಟ್ರಾ ಒಂದು ಟೂ ಚೈನ್ನ ಹಾಕಿ ಲಾಕ್ ಮಾಡ್ತಾ ಇಲ್ಲ, ನೋಡ್ತಿರ್ಬೋದು. ಕೊನೆಯ ಎರಡನೇ ಕಂಬ ಆದ ತಕ್ಷಣ ಒಂದು ಎರಡು ಚೈನನ್ನು ಹಾಕಿ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಥವಾ ನೀವು ಇಲ್ಲೊಂದು ಕಂಬನ ಮಾಡಿ ನಂತರ ಥ್ರೆಡನ್ನು ಕಟ್ ಮಾಡ್ಕೊಳ್ಬೋದು ಸ್ಟಾರ್ಟಿಂಗ್ ರೀತಿ, ಅಥವಾ ಡೈರೆಕ್ಟಾಗಿ ಎರಡು ಕಂಬ ಆದಮೇಲೆ ಎರಡು ಚೈನನ್ನು ಹಾಕಿ ಥ್ರೆಡನ್ನು ಕಟ್ ಮಾಡ್ಕೊಳ್ಬೋದು. ಥ್ರೆಡನ್ನು ಕಟ್ ಮಾಡಿ ನಿಡಲ್ಲ ನಮ್ಮ ಸೈಜ್ ಹೇಳ್ಕೊಂಡ್ರೆ ಅದು ಟೈಟಾಗಿ ಕೂರುತ್ತೆ. ಸೊ ಬೇಸ್ ಲೈನ್ ಇಷ್ಟೇ. ನಾನಿಲ್ಲಿ ಸೆಕೆಂಡ್ ಲೇಯರ್ಗೆ ಸ್ಟಾರ್ಟಿಂಗ್ ಕಂಬದ ಮೇಲೆ ಲಾಕ್ ಮಾಡ್ತಾಯಿನಿ. ಅಂದರೆ ಟೂ ಚೈನ್ನ ಹಾಕ್ಕೊಂಡ್ಮೇಲೆ ಫಸ್ಟ್ ಒಂದು ಕಂಬ ಇರುತ್ತೆ ನೋಡಿ, ಆ ಕಂಬದ ಮೇಲೆ ಲಾಕ್ ಮಾಡ್ತಾಯಿನಿ. ಈ ರೀತಿ ಲಾಕ್ ಮಾಡಿಕೊಂಡು ಇವಾಗ ನಾನು ಒಂದು ಎರಡು ಎರಡು ಚೈನನ್ನು ಹಾಕ್ಕೊಂಡೆ. ಎರಡು ಚೈನನ್ನು ಹಾಕ್ಕೊಂಡ್ಮೇಲೆ ಫಸ್ಟ್ ಬೀಡ್ ಆದಮೇಲೆ ಪ್ಲೇಸ್ ಇರುತ್ತೆ ಅಲ್ಲಿ, ಅಂದರೆ ಎರಡು ಬೀಡ್ ಮಧ್ಯದಲ್ಲಿ ಲಾಕ್ ಮಾಡ್ತಾಯಿನಿ. ಎರಡು ಬೀಡ್ ಆದಮೇಲೆ ಫಸ್ಟ್ ಒಂದು ಬೀಡ್ ಆದಮೇಲೆ ಟೂ ಚೈನ ಹಾಕಿ ಲಾಕ್ ಮಾಡಿಕೊಂಡೆ. ಇವಾಗ ನಾನು ಒಂದು ಎರಡು ಮೂರು ಮೂರು ಚೈನನ್ನು ಹಾಕ್ಕೊಂಡು ನೆಕ್ಸ್ಟ್ ಮಧ್ಯೆ ಬೀಡ್ ಇದೆಯಲ್ವ, ಮಧ್ಯೆ ಬೀಡ್ ಆದಮೇಲೆ ಅಂದರೆ ಎರಡು ಬೀಡ್ಗಳ ಮಧ್ಯದಲ್ಲಿ ಲಾಕ್ ಮಾಡ್ತಾಯಿನಿ. ಸ್ಟಾ ಮಧ್ಯೆ ಬೀಡ್ ಬೀಡ್ಗೆ ಮಾತ್ರ ನಾನು ತ್ರೀ ಚೈನ್ನ ಹಾಕ್ತಾ ಇರೋದು. ನಂತರ ಮತ್ತೆ ಎರಡು ಚೈನನ್ನು ಹಾಕ್ಕೊಂಡೆ. ಎರಡು ಚೈನನ್ನು ಹಾಕಿ ಕೊನೆ ಬೀಡ್ಸ್ ಆದಮೇಲೆ ಇಲ್ಲಿ ಗ್ಯಾಪ್ ಇರುತ್ತೆ ಫ್ರೆಂಡ್ಸ್, ಈ ರೀತಿ ಅಲ್ಲಿ ಲಾಕ್ ಮಾಡೋದು. ಸ್ಟಾರ್ಟಿಂಗು ಮತ್ತು ಎಂಡಿಂಗ್ ಅಂದರೆ ಸ್ಟಾರ್ಟಿಂಗ್ ಬೀಡು ಅಂದರೆ ಮೂ ಫಸ್ಟ್ ಬೀಡು ಆಮೇಲೆ ಮೂರನೇ ಬೀಡಿಗೆ ಮಾತ್ರ ಟೂ ಟೂ ಚೈನ್ ಬರುತ್ತೆ, ಮಧ್ಯದಲ್ಲಿ ಮಾತ್ರ ತ್ರೀ ಚೈನ್ನ ಹಾಕಿದ್ದೀನಿ. ಇವಾಗ ನಾನು ಇಲ್ಲಿ ಎರಡು ಕಂಬದ ಮಧ್ಯದಲ್ಲಿ ಒಂದ್ಸಲ ಲಾಕ್ ಮಾಡ್ತಾಯಿನಿ. ಈ ರೀತಿ ಲಾಕ್ ಮಾಡಿಕೊಂಡೆ. ನಂತರ ಪಕ್ಕದಲ್ಲಿ ಒಂದು ಕಂಬದ ಮೇಲೆ ಹೋಲ್ ಗ್ಯಾಪ್ ಇರುತ್ತೆ, ಅಲ್ಲೊಂದ್ಸಲ ಸಿಂಗಲ್ ಕ್ರೋಶ ಸಿಂಗಲ್ ಕ್ರೋಶನ ಮಾಡಿ ಇವಾಗ ನಾವು ಟೂ ಚೈನ್ನ ಹಾಕಬೇಕು.
ಫಸ್ಟ್ ಬೀಡ್ ಆದಮೇಲೆ ಲಾಕ್ ಮಾಡಬೇಕು. ನಂತರ ಮಧ್ಯೆ ಬೀಡ್ಗೆ ಮಾತ್ರ ನಾನು ತ್ರೀ ಚೈನ್ನ ಹಾಕ್ತಾಯಿದ್ದೀನಿ. One two three. ನಂತರ ಒಂದು ಬೀಡ್ ಆದಮೇಲೆ ಲಾಕ್. ಮಧ್ಯೆ ಬೀಡಿಗೆ ಮಾತ್ರ ನಾನು ತ್ರೀ ಚೈನ ಹಾಕ್ತಾ ಇರೋದು. ನಂತರ ಟೂ ಚೈನ್ನ ಹಾಕ್ತಾಯಿದ್ದೀನಿ. ಸೊ ಕೊನೆ ಬೀಡ್ ಆದಮೇಲೆ, ಅಂದರೆ ಮೂರನೇ ಬೀಡ್ ಆದಮೇಲೆ ಈ ರೀತಿ ಗ್ಯಾಪ್ ಇರುತ್ತೆ, ಅಲ್ಲಿ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಎರಡು ಆರ್ಚ್ಗಳ ಮಧ್ಯದಲ್ಲಿ ಗ್ಯಾಪ್ ಕಾಣಿಸುತ್ತೆ ಫ್ರೆಂಡ್ಸಲ್ಲಿ, ಯಾವುದೇ ಹೋಲ್ಗಲ್ಲ, ಕೆಳಗಡೆಯಿಂದ ಡೈರೆಕ್ಟಾಗಿ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡೋದು. ಮತ್ತು ನೆಕ್ಸ್ಟ್ ಕಂಬದ್ದು ಹೋಲ್ ಗ್ಯಾಪಲ್ಲಿ ಒಂದು ಸಲ ಸಿಂಗಲ್ ಕ್ರೋಶ, ಅಂದರೆ ಫಸ್ಟ್ ಫಸ್ಟ್ ಒಂದು ಕಂಬದ ಮೇಲೆ ಸಿಂಗಲ್ ಕ್ರೋಶ, ನಂತರ ಟೂ ಚೈನ್ನ ಹಾಕಬೇಕು. ಫಸ್ಟ್ ಬೀಡ್ ಆದಮೇಲೆ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಬೀಡ್ ಮೇಲೆ ತ್ರೀ ಚೈನ್ನ ಹಾಕಬೇಕು. ತ್ರೀ ಚೈನ್ನ ಹಾಕಿ ಮಧ್ಯೆ ಬೀಡ್ ಆದಮೇಲೆ ಲಾಕ್ ಮಾಡಬೇಕು. ನಂತರ ಟೂ ಚೈನ್ನ ಹಾಕಬೇಕು. ಸೊ ಕೊನೆ ಬೀಡ್ ಆದಮೇಲೆ ಲಾಕ್ ಮಾಡಬೇಕು. ಆವಾಗ ಬೀಡ್ ಮೇಲೆ two chain, three chain, two chain ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ಕನ್ಫ್ಯೂಸ್ ಆದರೆ ಬೇಕಿದ್ರೆ ನೀವು ಎಲ್ಲದಕ್ಕೂ ಕೂಡ ತ್ರೀ ತ್ರೀ ಚೈನ್ನ ಹಾಕಬಹುದು ಅಥವಾ ಟೂ ಟೂ ಚೈನ್ನ ಹಾಕ್ಬೋದು. ಮಧ್ಯದಲ್ಲಿ ಡೈರೆಕ್ಟಾಗಿ ನಾನು ಲಾಕ್ ಮಾಡಿಕೊಂಡೆ. ಇದೇ ರೀತಿ ಪೂರ್ತಿ ಫಿಲ್ ಮಾಡ್ಕೊಳ್ತೀನಿ. ಇದನ್ನು ಹಾಕಿದ್ಮೇಲೆ ಅಂತೂ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಕೊನೆಯವರೆಗೂ ಹಾಕ್ಕೊಂಡು ಬಂದು ಕೊನೆಯಲ್ಲೂ ಕೂಡ ಎರಡನೇ ಕಂಬಕ್ಕೆ ಲಾಕ್ ಮಾಡಿ ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನನ್ನು ಹಾಕ್ಕೊಂಡು ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಡೈರೆಕ್ಟಾಗಿ ಬಟ್ಟೆಗೊಂದು ಕಂಬನ ಮಾಡಿ ನಂತರ ಥ್ರೆಡನ್ನು ಕಟ್ ಮಾಡ್ಬೋದು. ಸೊ ಎಕ್ಸ್ಟ್ರಾ ಥ್ರೆಡ್ ಎಲ್ಲನೂ ಹಿಂದೆ ಸ್ವಲ್ಪ ಗಮ್ ಹಾಕಿ ನೀಟಾಗಿ ಅಂಟಿಸ್ಕೊಳ್ಬೇಕು. ಫ್ರೆಂಡ್ಸ್, ಈ ರೀತಿ ಬರುತ್ತೆ ಡಿಸೈನು. ಸೊ ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಅಂತ. ಇದಕ್ಕೇನು ಕುಚ್ಚನ್ನು ಕಟ್ಟೋ ಅವಶ್ಯಕತೆ ಇಲ್ಲ. ಕುಚ್ಚು ಬೇಕು ಅನ್ನೋದಾದರೆ ನೀವು ಒಂದು ಎರಡು ಕಂಬ ಆದಮೇಲೆ ನೆಕ್ಸ್ಟ್ ಕಂಬಕ್ಕೆ ಸ್ಲ್ಯಾಟಿಂಗಾಗಿ ಇಟ್ಕೊಳ್ತೀರಲ್ವ, ಅಲ್ಲಿ ಒಂದು ಎರಡು ಚೈನನ್ನು ಹಾಕ್ಕೊಂಡು ಕಂಬನ ಶುರು ಮಾಡ್ಬೋದು. ಆವಾಗ ಅಲ್ಲಿ ಆ ಪ್ಲೇಸಲ್ಲಿ ಕುಚ್ಚನ್ನು ಕಟ್ಕೊಳ್ಬೋದು. ವಿತೌಟ್ ಕುಚ್ಚು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದನ್ನು ಸೀರೆ ಪಲ್ಲುಗಾಗಿರ್ಬೋದು, ಸ್ಲೀವ್ಸ್ಗಾಗಿ ಸ್ಲೀವ್ಸ್ಗಳಿಗಾಗಿರ್ಬೋದು ಅಥವಾ ದುಪ್ಪಟ್ಟಗಳಿಗಾಗಿರ್ಬೋದು ಈ ರೀತಿ ನಾವು ಡಿಸೈನ್ನ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಈ ಡಿಸೈನ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ವಿಡಿಯೋ ಹೇಗಿದೆ, ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಬಿಗಿನರ್ಸು ಕೂಡ ಹಾಕ್ಕೊಳ್ಬೋದು, ತುಂಬ ಈಸಿ ಇದೆ. Thank you for watching. Thank you.